ಸಮಯ ಎರಡು ಗಂಟೆ ಆಗಿದೆ. ನೀವೆಲ್ಲ ಬಹಳ ಬೇಜಾರು ಮಾಡ್ಕೊಬಿಟ್ಟಿರ್ತೀರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ನಮಸ್ಕರಿಸ್ತಾ, ವೇದಿಕೆ ಮುಂದೆ ಇರುವ ನೀವು ಗಣ್ಯರೇ, ನೀವು ಮುಖಂಡರೇ, ಇವತ್ತು ಏನು ನನ್ನ ಎನ್ ಡಿ ಎ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ, ಎರಡೂ ಪಕ್ಷಗಳ ಮುಖಂಡರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ನಂಬಿಕೆ ಇಟ್ಕೊಂಡು ನನ್ನನ್ನ ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಏನು ಎಂಟು ಕ್ಷೇತ್ರದ ಅಭ್ಯರ್ಥಿಗಳಾಗಿದ್ದು ಎಂ ಎಲ್ ಎ ಆಗಿದ್ದಾರೆ, ಎಕ್ಸ್ ಎಂ ಎಲ್ ಆಗಿದ್ದಾರೆ, ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ನನಗೆ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಕುಮಾರಸ್ವಾಮಿ ಅವ್ರಿಗೂ ಇದೆ, ಯಡಿಯೂರಪ್ಪ ಅವ್ರಿಗೂ ಇದೆ, ವಿಜಯೇಂದ್ರ ಅವ್ರಿಗೂ ಇದೆ. ದಯವಿಟ್ಟು ನೀವು ನನಗೋಸ್ಕರ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ನಾನು ಅಭ್ಯರ್ಥಿಯಾಗಿದ್ದೀನಿ. ಯಾಕಂದ್ರೆ ಎರಡು ಸತಿ ನಾನು ಸೋತಿದ್ದೀನಿ ಬಂಗಾರಪೇಟೆ ಕ್ಷೇತ್ರದಲ್ಲಿ, ಆ ನೋವು ನನಗಿದೆ. ಬಟ್ ಕುಮಾರಸ್ವಾಮಿ ಅವರು ಒಂದು ನಂಬಿಕೆ ಇಟ್ಕೊಂಡು ಮತ್ತೆ ಈ ಮುಖಂಡರು, ಎರಡು ಪಕ್ಷದ ಮುಖಂಡರ ಮೇಲೆ ನಂಬಿಕೆ ಇಟ್ಕೊಂಡು ಈ ಸತಿ ಒಳ್ಳೇದಾಗುತ್ತೆ, ಗೆದ್ದೇ ಗೆಲ್ತೀಯ ಅಂತ ಹೇಳ್ತಾ ನಾನು ಏನು ನಂಬಿಕೆ ಇಟ್ಕೊಂಡು ಅಲ್ಲಿ ಕಳಿಸಿದ್ದಾರೆ. ಅದ್ರ ಜೊತೆ ಏನು ನಿಮ್ಮ ಜನರ ಮೇಲೆ ನಂಬಿಕೆ ಇಟ್ಕೊಂಡು ಈ ಸತಿ ಗ್ಯಾರಂಟಿ ನಿನ್ನನ್ನು ಕೈ ಹಿಡಿತಾರೆ ಜನ ಅಂತ ಹೇಳಿ ಕಳಿಸಿದಾಗ ಒಂದು ಆ ಧೈರ್ಯದಿಂದ ಬಂದಿದ್ದೀನಿ. ಮತ್ತೆ ಮುನ್ಸಾಮಣ್ಣ ಅವರು ಹೇಳಿದ್ರು, ಅವರು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಈ ಚುನಾವಣೆಯಲ್ಲಿ. ಯಾಕಂದ್ರೆ ನಿಮ್ಮ ಎಷ್ಟೊಂದಕ್ಕೆ ನಮಗೆ ಇದು ಅಭ್ಯರ್ಥಿಯಾಗಿ ನಾನು ಬಂದಿರಂತ ಒಂದು ತಿಳುವಳಿಕೆ ನನಗಿದೆ ಅಂತ ನನಗೆ. ಅದರ ಜೊತೆ ಬಿಜೆಪಿಯವರು ಎಂಟು ಬೇರೆ ಎಂಟು ಕ್ಷೇತ್ರದ ಶಾಸಕರಾಗಿ ಏನು ನಿಂತಿದ್ರು, ಎಲ್ಲರೂ ನನ್ನ ಹಿಂದೆ ನಿಂತ್ಕೊಂಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ. ಇದು ನಾನಲ್ಲ, ಎಲೆಕ್ಷನ್ ನಿಂತಿರೋದು ಮೋದಿ ಅವರಂತ ತಿಳ್ಕೊಂಡು ನಾವು ವೋಟ್ ಹಾಕ್ತಾ ಇರೋದು ಮೋದಿ ಅವರಿಗೆ. ಈ ದೇಶ ಇನ್ನ ಮುಂದೆ ಹೋಗ್ಬೇಕಂದ್ರೆ ಮೋದಿ ಅವರು ಮತ್ತೆ ಮೂರನೇ ಸತಿ ಪ್ರಧಾನಮಂತ್ರಿಗಳಾಗಬೇಕು. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ. ನನಗೆ ವೋಟ್ ಹಾಕ್ಬೇಕಂದ್ರೆ ಮೋದಿ ವೋಟ್ ಹಾಕ್ತಾ ಇದ್ದೀರಾ, ಯಾಕಂದ್ರೆ ಅವರು ಬೇರೆ ಕ್ಷೇತ್ರದಲ್ಲಿ ನಿಲ್ತಾ ಇದ್ದಾರೆ. ಬಟ್ ನೀವೆಲ್ಲ ವೋಟ್ ಹಾಕುವಾಗ ಮೋದಿಗೆ ವೋಟ್ ಹಾಕ್ತಾ ಇದ್ದೀರಾ ಅಂತ ಒಂದು ಸಮಾಧಾನ ನಿಮ್ಗಿರುತ್ತೆ ಅಂತ ನಾನು ತಿಳ್ಕೊಂತೀನಿ. ದಯವಿಟ್ಟು ಒಂದು ಅವಕಾಶ ನನಗೆ ಮಾಡಿಕೊಡಿ ನಿಮ್ಮ ಸೇವೆ ಮಾಡಕ್ಕೆ. ಎರಡು ಸತಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ನಾನು ಏನು ಸೋತಿದ್ದೀನಿ, ಆ ಕಹಿ ನೆನಪು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನೀವೆಲ್ಲ ನನಗೆ ಒಂದು ಒಳ್ಳೆ ಸುದ್ದಿ ಕೊಡ್ತೀರಾ ಅಂತ ನಂಬಿ ನಾನು ಈ ಈ ಚುನಾವಣೆಯಲ್ಲಿ ನಿಲ್ತಾ ಇದ್ದೀನಿ. ದಯವಿಟ್ಟು ನೀವು ಆ ಕೆಲಸ ಮಾಡ್ತೀರಾ ಅಂತ ಕೇಳಿ ನಂಬುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.